Hi friends, welcome back to my Lachi recipe vlog. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಈ ಒಂದು vlog ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ vlog ಲ್ಲಿ ಸತ್ಯನಾರಾಯಣ ಪೂಜೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ನಮ್ಮ ಮನೆಗೆ ಸತ್ಯನಾರಾಯಣ ಪೂಜೆ ಇದೆ ಅಂತ. ಸೊ ಹಾಗಾಗಿ ಸತ್ಯನಾರಾಯಣ ಪೂಜೆ ನಾಳೆ ಇರೋ ಕಾರಣ ಇವತ್ತಿನ ದಿನ ಯಾವ ರೀತಿ ಪ್ರಿಪರೇಷನ್ ಮಾಡ್ಕೊಂಡ್ವಿ, ಹಾಗೆ ಯಾರೆಲ್ಲ ಬಂದರು ಅಂದ್ಬಿಟ್ಟು ಈ ಒಂದು vlog ಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಸಂಜೆಯಿಂದ vlog ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನಾನಿಲ್ಲಿ ಕನಕನ ಕಲಿಸ್ತಾ ಇದ್ದೀನಿ. ಸೊ ಇವಾಗ ಸತ್ಯನಾರಾಯಣ ಪೂಜೆ ಅಂದಮೇಲೆ ಊಟಕ್ಕೆ ಕೊಡಬೇಕಲ್ವ, ಬಂದಿರೋ ಎಲ್ಲರಿಗೂ, ಪೂಜೆಗೆ ಯಾರ್ಯಾರಿಗೆ ಹೇಳಿದ್ದೀವೋ ಅವರೆಲ್ಲ ಬಂದಿರೋರಿಗೆ. ಸೊ ನಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಊಟಕ್ಕೆ ಕೊಡಲೇಬೇಕು ಸತ್ಯನಾರಾಯಣ ಪೂಜೆ ಅಂತ ಮಾಡಿದ್ಮೇಲೆ. ಸೊ ಹಾಗಾಗಿ ಊಟಕ್ಕೆ ಅಂದ್ಬಿಟ್ಟು ನಾನಿಲ್ಲಿ ಸ್ವೀಟ್ಗೆ ಅಂದ್ಬಿಟ್ಟು ಒಬ್ಬಟ್ಟನ್ನ ಮಾಡಿಸ್ತಾ ಇದ್ದೀವಿ. ಸೊ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಐನೂರನ್ನ ಕೇಳಿದ್ದಕ್ಕೆ ಮೂರನೇ ವರ್ಷದ್ದು ನಾವು ಸತ್ಯನಾರಾಯಣ ಪೂಜೆ ಮಾಡ್ತಾ ಇರೋದು. ಸೊ ಆ ಮೂರನೇ ವರ್ಷದನ್ನ ಪೂರ್ಣಾಹುತಿ ಅಂತ ಎಲ್ಲ ಮಾಡಿ ಅದನ್ನು ಒಂದು ಸ್ವಲ್ಪ ಹೋಮ ಎಲ್ಲ ಮಾಡಿ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ರು. ಸೊ ಸಿಂಪಲಾಗಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಹೋಮ ಎಲ್ಲ ಮಾಡಿ ಪೂರ್ಣಾಹುತಿ ಎಲ್ಲ ಮಾಡಿ ಅದನ್ನು ಪೂರ್ಣಗೊಳಿಸ್ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತಾಯಿದ್ದೀವಿ. ನಾವು ಫೋಟೋ ಇಕ್ಸಿ ಸಿಂಪಲಾಗಿ ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಐನವ್ರು ಈ ಥರ ಹೇಳಿದ್ದಕ್ಕೆ ಸ್ವಲ್ಪ ಊಟದ್ದು ಹಾಗೆ ಸ್ವಲ್ಪ ಈಗ ಸತ್ಯನಾರಾಯಣ ಪೂಜೆ ಅಂದಮೇಲೆ ದೇವ್ರನ್ನೆಲ್ಲ ಪೂಜಿಸಿ ಆ್ಯಂಡ್ ಸ್ವಲ್ಪ ಸಿಂಪಲಾಗಿ ಹೋಮ ಈ ಥರ ಎಲ್ಲ ಮಾಡಿಕೊಂಡು ಅಂದ್ಕೊಂಡಿದ್ದೀವಿ. ಸೊ ಯಾವ ರೀತಿ ಆಗುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ. ಸೊ ಹಾಗೆ ಇದು ಬಂದು ಅದು ಹಿಂದಿನ ದಿವಸದ vlog. ಸೊ ಸಂಜೆಯಿಂದ vlog ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಊಟಕ್ಕೆ ಅಂದ್ಬಿಟ್ಟು ಸ್ವೀಟ್ಗೆ ಅಂದ್ಬಿಟ್ಟು ನಾನು ಒಬ್ಬಟ್ಟನ್ನ ಮಾಡ್ತಾಯಿದ್ದೀವಿ. ಸೊ ನಾನಿಲ್ಲಿ ಕನಕನ ಕಲಿಸ್ತಾ ಇದ್ದೆ, ಅದಕ್ಕೋಸ್ಕರ ಹೂರ್ಣ ಎಲ್ಲ ರೆಡಿಯಾಗಿದೆ, ಕನಕ ಕಲಸಿಡ್ತಾ ಇದ್ದೆ. ಸೊ ಇನ್ನು ಇಲ್ಲಿ ಬಂದರೆ ತರಕಾರಿ ಸಾಂಬಾರನ್ನ ಮಧ್ಯಾಹ್ನ ಮಾಡಿದ್ವಿ, ಬಟ್ ಅದು ಸಾಲ್ಟೇಜ್ ಬರುತ್ತೆ ಅಂದ್ಬಿಟ್ಟು ಅಕ್ಕಂದಿರೆಲ್ಲ ಬರ್ತಾಯಿದ್ದಾರೆ. ಸೊ ಸ್ವಲ್ಪ ಸಾಲ್ಟೇಜ್ ಬರ್ಬೋದು ಎಲ್ಲರಿಗೂ ಅಂದ್ಬಿಟ್ಟು ರಸಮ್ನ ಮಾಡ್ತಾಯಿದ್ದಾರೆ. ಸೊ ಇವರು ನನ್ನ ಫ್ರೆಂಡು, ನಾನು ತುಂಬ vlog ಲ್ಲಿ ಹೇಳಿದ್ದೀನಿ. ಸೊ ಇವ್ರು ಇದ್ದಿದ್ದಕ್ಕೆ ನನಗೆ ತುಂಬ ಹೆಲ್ಪ್ ಆಯಿತು. ಸತ್ಯನಾರಾಯಣ ಪೂಜೆಗೆ ಎಷ್ಟು ಕೆಲಸ ಇರುತ್ತೆ ಮನೆಗೆ ಅಂತ ಗೊತ್ತಿರುತ್ತೆ ಅಂದ್ಕೊತೀನಿ ನಿಮಗೆಲ್ಲ. ಸೊ ತುಂಬಾ ಹೆಲ್ಪ್ ಆಯಿತು ಇವರಿಂದ. ಸೊ ತುಂಬ ಹೆಲ್ಪ್ ಮಾಡಿಕೊಟ್ರು ಬಂದು. ಸೊ ಅವರೇ ಕೂಡ ರಸಮ್ಮು ಸಹ ರೆಡಿ ಮಾಡ್ತಿದ್ದಾರೆ. ಕ್ವಿಕ್ಕಾಗಿ ಬೇಗ ರಸಮ್ ಆಗುತ್ತೆ, ಹಾಗೆ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಅವ್ರು ಯಾವ ಥರ ಮಾಡ್ತಾರೆ ಅಂದ್ಬಿಟ್ಟು ಈ vlog ಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅದೊಂದು ಬೇಗನೆ ಕ್ವಿಕ್ಕಾಗಿ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಪೂಜೆ ಎಲ್ಲ ಆಗಿದೆ. ಸ್ಯಾಟರ್ಡೆ ನಮ್ಮನೆ ದೇವ್ರ ವಾರ, ವೆಂಕಟರಮಣ ಸ್ವಾಮಿ ವಾರ. ಸೊ ಹಾಗಾಗಿ ಸ್ಯಾಟರ್ಡೆ ಪೂಜೆ ಎಲ್ಲ ಆಯಿತು. ಆ್ಯಂಡ್ ನಮ್ಮ ಅಕ್ಕ ಕೂಡ ಬಂದಿದ್ದಾರೆ, ದೊಡ್ಡಕ್ಕ. ಸೊ ಅವರು ಹೂವು ಕಟ್ತಾ ಇದ್ದಾರೆ, ಅವರಿಗೆ ರೇಗಿಸ್ತಾ ಇದ್ದೆ. ಸೊ ನೀನು ಕುತ್ಕೊಂಡು ಮಾಡೋಂಥ ಕೆಲಸನೇ ಎಲ್ಲ ಹಿಡ್ಕೊಂಬಿಡು, ಕುತ್ಕೊಂಡು ಮಾಡೋಂಥದ್ದು ಅಂತ ಅಂದ್ಬಿಟ್ಟು ಈ ಥರ ರೇಗಿಸ್ತಾ ಇದ್ದೆ ಅಷ್ಟೇ ಸುಮ್ಮನೆ. ಸೊ ಕಾಮಿಡಿಗೆ ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಯಾವ ರೀತಿ ಸಾಂಬಾರು ಮಾಡಿದ್ರು ಅಂತ ಹೇಳ್ತಾರೆ ನೋಡಿ.
ಅದೆಲ್ಲ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ.
ಏನು? ಹಾಂ. ಹಾಂ. ಟೊಮೊಟೊ ಎಷ್ಟು ಹಾಕೊಬೇಕು?
ಟೊಮೊಟೊ ಒಂದು ಮಾಮೂಲಿ ಒಂದು ನಾಲ್ಕೈದು ಜನ ಇದ್ರೆ ಒಂದು ಐದಾರು ಆ ಥರ.
ಹಾಂ.
ನಮ್ಮ ಮನೇಲಿ ಎಷ್ಟೆಷ್ಟು ಜನ ಇರ್ತಾರೋ ಆ ಥರ ಕೆಪಾಸಿಟಿ ಮೇಲೆ ಹಾಕೊಬೋದು.
ಹಾಂ.
ಬೇಯಿಸ್ಕೊಂಡು ಅದನ್ನೆಲ್ಲ ರುಬ್ಕೊಳೋದು.
ಹಾಂ, ಈರುಳ್ಳಿ ಬೆಳ್ಳುಳ್ಳಿ ಒಂದು ಎರಡೆರಡು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನಾ?
ರುಬ್ಬೋದಕ್ಕೆ ಸ್ವಲ್ಪ ಒಂದು ಐದು ಟೊಮೊಟೊ, ಎರಡು ಈರುಳ್ಳಿ, ಎರಡು ಬೆಳ್ಳುಳ್ಳಿ ಗೆಡ್ಡೆ
ಹ್ಞೂ. ಹ್ಞೂ. ಹೌದಾ?
ಹಾಕೊಂಡು ಬೇಯಿಸ್ಕೊಬೇಕಾ?
ಬೇಯಿಸ್ಕೊಂಡು ಅದಕ್ಕೆ ಒಂದು ಸ್ಪೂನು ಖಾರದ ಪುಡಿ ಹಾಕ್ಕೊಂಡು ರುಬ್ಕೊಳೋದು.
ಹಾಂ, ಹೌದಾ? ಖಾರಕ್ಕೆ ಎಷ್ಟು ಅದ್ರ ತಕ್ಕನಾಗೆ ನೀವು ಹೆಂಗೆ ಖಾರ ತಿಂತೀರೋ ಅದ್ರ ಮೇಲೆ ಡಿಪೆಂಡಾ?
ಹಾಂ ಹಾಂ, ಅದ್ರ ತಕ್ಕಂಗೆ ಯೂಸ್ ಮಾಡೋದು.
ಹಾಂ ಸರಿ. ಅದಕ್ಕೆ ಖಾರ ಹಾಕೊಂಡು ಈ ಥರ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ.
ಹಾಂ,
ಬೇಗ ಕ್ವಿಕ್ಕಾಗಿ ಆಗ್ಬಿಡುತ್ತಲ್ವ ಟೊಮೊಟೊ ಒಂದು ಬೇಯಿಸ್ಕೊಂಡ್ರೆ ಅಲ್ಲ.
ಹೌದು,
ಆಮೇಲೆ ಅನ್ನಕ್ಕೂ ಅಷ್ಟು ಅಷ್ಟು ಸಖತ್ತಾಗಿರುತ್ತಲ್ವ, ಸೂಪರಾಗಿರುತ್ತೆ ಸಾಂಬಾರು.
ಚೆನ್ನಾಗಿರುತ್ತೆ.
ನಾನು ಆಗಲೇ ಇವ್ರ ಮನೆಗೆ ಟೇಸ್ಟ್ ನೋಡಿದ್ದೀನಿ, ಅದಕ್ಕೆ ಅದೇ ಮಾಡಿಸ್ತಾ ಇರೋದು, ಬೇಗ ಕ್ವಿಕ್ಕಾಗುತ್ತೆ ಅಂತ.
ನೆಕ್ಸ್ಟು
ಸೊ ಇಲ್ಲಿ ಎಲ್ಲ ರುಬ್ಕೊಂಡು ಇಟ್ಟಿದ್ದಾರೆ. ಸೊ ಈಗ ಒಂದು ತಪ್ಪಲೆ ಇಟ್ಕೊಂಡು ಎಣ್ಣೆ ಹಾಕೋರೆ. ಈಗ ಸಾಸಿವೆನಾ?
ಎತ್ತಬೇಕು.
ಸರಿ. ಹಾಂ, ಈಗ ಏನಾಗ್ತದೆ?
ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ.
ಹಾಂ, ಸಾಸಿವೆನಾ?
ಹಾಂ,
ನೆಕ್ಸ್ಟು?
ಸಾಸಿವೆ ಹಾಕಿ ಕರಿಬೇವು.
ಹ್ಞೂ ಹ್ಞೂ ನೆಕ್ಸ್ಟು
ಕರಿಬೇವು ಆದಮೇಲೆ ಈರುಳ್ಳಿ.
ಈರುಳ್ಳಿನಾ? ಓಕೆ. ಟೊಮಟೊ ಬೇಯಿಸಿದ ನೀರು ಹಾಕಬೇಕಾ ಅಥವಾ ಬೇರೆ ನೀರು ಹಾಕೊಂಡು ಅವಾಗ ಟೇಸ್ಟ್ ಬರೋದಲ್ಲ?
ಹಾಂ, ಟೊಮೊಟೊ ಬೇಯಿಸಿದ ನೀರೇ ಹಾಕ್ಕೊಬೇಕು, ಟೇಸ್ಟ್ ಸಿಗುತ್ತೆ.
ಹ್ಞೂ, ಈಗ ಟೊಮಟೊ ಬೇಯಿಸಿದ ನೀರಿಲ್ಲ ಐತೆ ರೀ. ಸಾಲಿಲ್ಲ ಅಂದರೆ ಒಂದು ಸ್ವಲ್ಪ ಹಾಕೊಂಬಿಡೋದಾ?
ನೀರು ಹಾಕೊಂಬೋದು, ತಣ್ಣೀರು ಹಾಕೊಂಬೋದು.
ಹೌದಾ? ಅದೆಲ್ಲ ಫ್ರೈ ಆದಮೇಲೆ ಮಸಾಲೆ ಹಾಕೋಣದಾ?
ಚೆನ್ನಾಗಿ ರೋಸ್ಟ್ ಆಗಬೇಕು. ಹಾಂ, ರುಬ್ಬಿರೋದು ಟೊಮೊಟೊ ಎಲ್ಲ ಹಾಕೊಂಡು
ಹಾಂ, ಹೌದಾ? ಏನ್ರಿ ಚೆನ್ನಾಗಿರುತ್ತಾ ಹೇಳಿದೀಗ?
ತುಪ್ಪನೂ ಹಾಕೊಬೋದು. ಎಣ್ಣೆ ಒಂದು 2 ಸ್ಪೂನ್, ಎಣ್ಣೆ 2 ಸ್ಪೂನ್ ಹಾಕೊಂಡು ತುಪ್ಪ 1 ಸ್ಪೂನ್ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ.
ಹ್ಞೂ, ಇನ್ನು ಅನ್ನಕ್ಕೆ ಚೆನ್ನಾಗಿರುತ್ತಲ್ಲ ಸಾಂಬಾರು?
ಹಾಂ, ಚೆನ್ನಾಗಿರುತ್ತೆ ತುಪ್ಪ ಹಾಕೊಂಡು.
ಹ್ಞೂ, ಈಗ ಆಯಿತಾ?
ಆಯಿತು ಈಗ. ಹಾಂ, ಇದಕ್ಕೆ ರುಬ್ಬಿರೋದೆಲ್ಲನ ಬೇಯಿಸ್ಕೊಂಡು ರುಬ್ಬಿರೋದೆಲ್ಲ ಹಾಕ್ತಾಯಿದ್ದೀನಿ.
ಈಗ ನೆಕ್ಸ್ಟು? ಹ್ಞೂ ಹ್ಞೂ ಹ್ಞೂ
ಬೇಯಿಸಿರ್ತೀವಲ್ಲ ನೀರು, ಅದನ್ನು ಹಾಕ್ಬಿಟ್ಟು ರಸಂ ಪೌಡರ್, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಮುಗ್ದೋಯ್ತಷ್ಟೆ.
ಹಾಂ ಹಾಂ ಹ್ಞೂ ಹ್ಞೂ
ಫುಲ್ಲು ಹಾಕ್ಬಿಡ್ತೀನಿ ರೀ, ಸಾಲಲ್ಲ ಅನ್ಸುತ್ತೆ ಮೋಸ್ಟ್ಲಿ ನನಗೆ.
ಹಾಂ, ಹೌದಾ? ಹ್ಞೂ, ನೋಡಿ ಮಧ್ಯಾಹ್ನ ಸಾಂಬಾರು ಮಾಡಿರೋದು ಸಾಲಲ್ಲ, ಈಗ ನೆಂಟರು ಬರ್ತಾ ಇದ್ದಾರೆ. ಸೊ ಹಾಗಾಗಿ ರಸಮ್ಮು. ಸೊ ಸಾಂಬಾರು ತಿನ್ನೋರು ತರಕಾರಿ ಸಾಂಬಾರು ತಿನ್ಬೋದು, ರಸಮ್ ತಿನ್ನೋರು ರಸಮ್ ತಿನ್ಬೋದು. ಜಾಸ್ತಿ ರಸಮ್ ಅನ್ಸುತ್ತೆ ತಿನ್ನೋದು.
ಹೌದು.
ಮುದ್ದೆ ಮಾಡೋರಿಗೆ ತರಕಾರಿ ಸಾಂಬಾರು, ಅನ್ನ ತಿನ್ನೋರಿಗೆ ರಸಮು. ಎಸ್ ನೋಡಿ ಗೈಸ್, ಆ್ಯಂಡ್ ಇವನು ಬರ್ತಿದ್ದಂಗೇನೋ ಒಂದು ಕೆಲಸ ಹೇಳಿದ್ದೆ.
ನೋಡಿಲ್ಲಿ, ಇಲ್ಲಿ ನೋಡಕ್ಕ, ಇದು ಎತ್ತ ಇದು ಇತ್ತಳಕ್ಕ.
ಸೊ ನೋಡಿ, ಅದು ಹೊಸ ಗಾಡಿ ಬಂದೈತೆ ಅಂತ ಬಂದವನು ಅಷ್ಟೇ. ಕೊಡಿಲ್ ಪುಟ್ಟ, ಅದೇನು ಮಾಡಿಸ್ತೀನಿ, ಒಬ್ಬಟ್ಟು ಕವರ್ ತರ್ತೆ. ಬರ್ತಿದ್ದಂಗೆ ಕೆಲಸ ಹೇಳ್ಬೇಕು, ಅವಾಗ ಬೇಗ ಬೇಗ ಆಗೋದು. ನೋಡಿ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸೊ ಯಾವ ರೀತಿ ಇತ್ತು ಅಂದ್ಬಿಟ್ಟು. ಸೊ ರಸಮ್ ಯಾವ ರೀತಿ ಮಾಡಿದ್ರು ಅಂತ ಕ್ವಿಕ್ಕಾಗಿ ಬೇಗನೆ ಟೇಸ್ಟಿಯಾಗಿ ಒಂದು ಅನ್ನಕ್ಕೆ ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ರಸಮ್ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ. ಟೊಮೆಟೊ, ಈರುಳ್ಳಿ ಆ್ಯಂಡ್ ಬೆಳ್ಳುಳ್ಳಿನ ಬೇಯಿಸ್ಕೊಂಡು ಸೊ ಅದನ್ನು ರುಬ್ಕೊಂಡು ಒಗ್ಗರಣೆ ಕೊಟ್ಟು ಅದಕ್ಕೊಂದು ರಸಮ್ ಪೌಡ್ರು ಈ ಥರ ಹಾಕ್ಕೊಂಡು ರುಬ್ಬುವಾಗ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಅದನ್ನು ಒಗ್ಗರಣೆ ಕೊಟ್ಟು ಮಿಕ್ಸ್ ಮಾಡಿದ್ರೆ ಮಸಾಲೆ ಆ್ಯಂಡ್ ರಸಮ್ ಪೌಡ್ರನ್ನ ಆ್ಯಡ್ ಮಾಡಿದ್ರೆ ಒಂದು ಕುದಿ ಕುದ್ಮೇಲೆ ರಸಮ್ ಪೌಡ್ರ್ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ರೆ ಸೊ ರಸಮ್ ರೆಡಿ ಆಗುತ್ತೆ. ಅನ್ನಕ್ಕೆ ಮಾತ್ರ ಸಖತ್ತಾಗಿರುತ್ತೆ. ಸೊ ಇನ್ನು ಅಲ್ಲಿ ರಸಮ್ ಎಲ್ಲ ರೆಡಿ ಆಗ್ತಿದೆ. ಸೊ ನನ್ನ ಫ್ರೆಂಡೇ ಮಾಡ್ತಾಯಿದ್ದಾರೆ, ಅವರಿಂದ ತುಂಬಾ ಹೆಲ್ಪ್ ಆಯಿತು. ಸೊ ನನಗಂತೂ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ, ಅಷ್ಟು ಹೆಲ್ಪ್ ಮಾಡಿ ಕೊಟ್ಟರು. ಸೊ ಸತ್ಯನಾರಾಯಣ ಪೂಜೆಗೆ ನಾನು ಒಬ್ಬಳೇ ಮಗನ ಇಟ್ಕೊಂಡು, ಚಿನ್ಮಯನ ಇಟ್ಕೊಂಡು, ನನ್ನ ಮಗಳೊಬ್ಳು. ಸೊ ಅಕ್ಕೋರೆಲ್ಲ ಆವತ್ತಿನ ದಿವಸ ಬಂದಿದ್ದು, ಅಂದರೆ ಒಂದು ದಿವಸ ಹಿಂದಿನ ದಿವಸ ಬಂದಿದ್ದು. ಯಾಕಂದರೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ, ಅವರು ಬರೋಕ್ಕಾಗಲ್ಲ. ಸೊ ಒಂದು ದಿವಸ ಮುಂಚೆಗೆ ಬಂದ್ರಲ್ಲ, ಅದೇ ಒಂದು ಖುಷಿ. ಸೊ ತುಂಬಾ ಹೆಲ್ಪ್ ಆಯಿತು ಅವರೆಲ್ಲ ಬಂದಿದ್ದು. ಆ್ಯಂಡ್ ನನ್ನ ಫ್ರೆಂಡ್ ಅಂತೂ ತುಂಬ ಹೆಲ್ಪ್ ಮಾಡಿಕೊಟ್ರು. ಪಾಪಚ್ಚಿ ಹೂರ್ಣ ಎಲ್ಲ ಮಾಡಿದ್ದಾಗಲಿ ಎಲ್ಲನೂ ಅವರೇ ತುಂಬ ಹೆಲ್ಪ್ ಮಾಡಿಕೊಂಡ್ರು. ಸೊ ಹಾಗೇನು ರಸಮು ನೋಡ್ತಾ ಇರ್ಬೋದು, ಅವರೇ ಮಾಡ್ತಾಯಿದ್ದಾರೆ. ಸೊ ಇದು ನನಗೆ ತುಂಬ ಇಷ್ಟ ಆಗಿದ್ದು ಅಂತ ಅಂದರೆ ಅದಕ್ಕೆ ಅನ್ಸೋದು ಹೇಳೋದು, ಫ್ರೆಂಡು ಆ್ಯಂಡ್ ಅಕ್ಕ ತಂಗಿದಿರಿರಬೇಕು ಹಿಂದೆ ಮುಂದೆ ಅಂತ. ಸೊ ತುಂಬಾ ಹೆಲ್ಪ್ ಮಾಡಿ ಕೊಟ್ಟರು ನನಗಂತೂ ಈ ಒಂದು ಪೂಜೆಗೆ. ಸೊ ಹಾಗೆ ನೋಡ್ತಾ ಇರ್ಬೋದು. ಸೊ ಇನ್ನು ಇಲ್ಲಿ ಬಂದರೆ ನನ್ನ ಹಸ್ಬೆಂಡು ಪಾಪ ಆಫೀಸಿಂದ ಬರ್ತಿದ್ದಂಗೆ ಅವರು ಸಹ ಕೆಲಸನೇ ಇಟ್ಕೊಂಡ್ರು. ಮಾವಿನ ತೋರಣನ ಕಟ್ತಾಯಿದ್ದಾರೆ. ತೋರಣನೂ ಸಹ ರೆಡಿ ಮಾಡಿ ಇಟ್ಟಿದ್ರು ನನ್ನ ಫ್ರೆಂಡು, ಅವರೇನೆ ಪಾಪ ಎಲ್ಲನೂ ಸ್ಟೆಪ್ಲರ್ ಪಿನ್ ಹೊಡೆದು ದಾರಕ್ಕೆ. ಸೊ ಅವರೇ ರೆಡಿ ಮಾಡಿ ಇಟ್ಟಿದ್ದರು. ಅದನ್ನು ಬಂದು ನನ್ನ ಹಸ್ಬೆಂಡ್ ಕಟ್ತಾ ಇದ್ದಾರೆ. ಸೊ ಹೂವೆಲ್ಲ ಹಾಕ್ತಾಯಿದ್ದಾರೆ ಬಾಗಿಲಿಗೆ. ಎಲ್ಲನೂ ನಾನು ಕ್ಲೀನ್ ಮಾಡಿಟ್ಟಿದ್ದೆ, ಅದನ್ನೆಲ್ಲ ವಾಶ್ ಮಾಡಿ ಸೊ ಅದೆಲ್ಲ ಹಾಕ್ತಾಯಿದ್ದಾರೆ. ಆ್ಯಂಡ್ ಇಲ್ಲಿ ಇನ್ನು ನೋಡ್ತಾ ಇರ್ಬೋದು, ಸಾಂಬಾರು ಆ ಕಡೆ ನಾನು ಮಳ್ಳಕ್ಕೆ ಹಿಂಗೆ ಇಟ್ಟಿದ್ದೀನಿ ಅಷ್ಟೊತ್ತಕ. ಅಂದರೆ ತರಕಾರಿ ಸಾಂಬಾರು ಸ್ವಲ್ಪ ತೆಳು ಆಗಿಬಿಟ್ಟಿತ್ತು. ಸೊ ಅದು ಸ್ವಲ್ಪ ಗಟ್ಟಿಯಾಗಲಿ ಅಂದ್ಬಿಟ್ಟು ಮಳ್ಳಕ್ಕೆ ಇಟ್ಟಿದ್ದೀನಿ ಚೆನ್ನಾಗಿ. ಮುದ್ದೆಗೆ ಅಮ್ಮ ಬಂದರೆ ಮುದ್ದೆ ಮಾಡಿಕೊಡು ಅಂತಾರೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಗಟ್ಟಿಯಾಗಲಿ ಅಂತ ಇಟ್ಟಿದ್ದೀನಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ತಮ್ಮ ಬರ್ತಿದ್ದಂಗೆ ಆಫೀಸಿಂದ ಮುಗಿಸ್ಕೊಂಡು ಮನೆಗೆ ಬಂದ ಡೈರೆಕ್ಟಾಗಿ. ಸೊ ಅವ್ನು ಬರ್ತಿದ್ದಂಗೆ ಅವ್ನಿಗೊಂದು ಕೆಲಸ ಹೇಳಿದ್ದೇನೆಂದರೆ, ಒಬ್ಬಟ್ಟಿಂದು ನನಗೆ ಕವರ್ ಬೇಕಾಗಿತ್ತು. ಒಬ್ಬಟ್ಟು ನೈಟೇ ಮಾಡ್ತೀವಲ್ಲ, ಅದಕ್ಕೆ ಒಂದು ಕವರ್ ಬರುತ್ತೆ, ಅದರೊಳಗೆ ಒಬ್ಬಟ್ಟನ್ನ ಹಾಕ್ಬಿಟ್ಟು ಇಟ್ಬಿಟ್ಟೆ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಇನ್ನು ಮಾರ್ನಿಂಗ್ ಅಲ್ವಾ, ಊಟಕ್ಕಲ್ವ, ಸೊ ಹಾಗಾಗಿ ಇನ್ನು ಸಾಫ್ಟಾಗಿರ್ಬೇಕು ಅಂದರೆ ಆ ಒಂದು ಕವರ್ಗೆ ಒಳಗಡೆಗೆ ಸುಟ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಒಂದು ಕವರ್ನ ತರ್ಸೋಕ್ಕೆ ಕಳಿಸಿದ್ದೆ, ತಂದ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ರಸಮ್ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದಾರೆ ರಸಮ್ಗೆ. ಸೊ ತುಂಬಾ ಟೇಸ್ಟಿಯಾಗಿತ್ತು. ಅವ್ರ ಮನೆಗೆ ನಾನು ಒಂದ್ಸಲ ಟೇಸ್ಟ್ ಮಾಡಿದ್ದೆ. ಸೊ ಹಾಗಾಗಿ ಏನು ಸಾಂಬಾರು ಮಾಡೋಣ, ಸಾಲ್ಟೇಜ್ ಬರುತ್ತೆ ಅಂದ್ಬಿಟ್ಟು ಕೇಳಿದ್ಕೆ ನನ್ನ ಫ್ರೆಂಡ್ ಅವರು ಸೊ ಈ ಒಂದು ರಸಮ್ನ ಮಾಡಿದ್ರು. ತುಂಬಾ ಟೇಸ್ಟಿಯಾಗಿತ್ತು. ಸೊ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅದೊಂದು ಸಾಂಬಾರನ್ನ ಈ ಒಂದು vlog ಶೇರ್ ಮಾಡಿದೆ. ಓಕೆ ಗೈಸ್, ಸೊ ಇಷ್ಟೇ. ಇನ್ನು ರಸಮ್ ಎಲ್ಲ ರೆಡಿ ಆಯಿತು. ಸೊ ಇಲ್ಲಿ ನಾವು ತರಕಾರಿ ಹಚ್ಚೋಕ್ಕೆ ಕುತ್ಕೊಂಡಿದ್ವಿ. ಸೊ ಬೆಳಗ್ಗೆ ಪಲಾವ್ಗೆ ಎಲ್ಲದಕ್ಕೂ ಸಹ ತರಕಾರಿ ರೆಡಿ ಮಾಡಿ ಇಟ್ಕೊಂಬಿಡೋಣ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಏನೂ ಆಗಲ್ಲ ಅಂದ್ಬಿಟ್ಟು ಸೊ ತರಕಾರಿ ಎಲ್ಲನೂ ಹಚ್ಚಿಡ್ತಾ ಇದ್ದೀವಿ. ಆ್ಯಂಡ್ ಕನಕ ರೆಡಿಯಾಗಿದೆ, ಹೂರ್ಣ ರೆಡಿಯಾಗಿದೆ, ಅದೆಲ್ಲ ಒಬ್ಬಟ್ಟೆಲ್ಲ ಸುಡಬೇಕು. ಸೊ ಅಮ್ಮೋರು ಅಕ್ಕೋರು ಎಲ್ಲ ಬರ್ತಾಯಿದ್ದಾರೆ.
ಹಾಯ್ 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 ಹೇಳಲ್ಲಿ.
ಏನು ಮಾಡಲ್ಲ.
ಮನಿಕಂಡು ಇವ್ನು ಮನಿಕಂಡಿದ್ದೀನಕ್ಕ, ಮನೆ ಕಟ್ತೀನ, ಮನೆ ಕಟ್ತೀವಿ.
ನೋಡಿ ಗೈಸ್, ತಂಗಿ ಮನೆಗೆ ಫಂಕ್ಷನ್ ಇಟ್ಕೊಂಡು ಯಾವ ಟೈಮಿಂಗ್ಸ್ ಬರ್ತಾರ ನೋಡಿ. ತೋರ್ಸು ತೋರ್ಸು, ಎಲ್ಲಾರ್ನು ತೋರ್ಸು. ಏನ್ ಮಾಡ್ಕೊಂಡ್ರು ಏನು ಏನು ಇಲ್ಲ.
ಸಾಕಿನ ಇಷ್ಟು ಬಜ್ಜಿಗೆ ಇದು ಇಲ್ಲಿ ತಂದಿರೋದು ನಾನೇನು ಅದು ಬಜ್ಜಿಗೆ ಸಾಕಷ್ಟು.
ಸಾಕು, 30 ಸಾಕಲ್ವಾ?
ನಮ್ಮನೆಗೆ ಅಷ್ಟು ಮಾಡಿ.
ಏನು?
ತಾನೆ ಸುಮ್ಮನೆ ಮಲ್ಗೋ.
ಅಲ್ಲ, ಆಗ್ಲೇ ನುಂಗ್ತಾ ಇದೆ.
ಏ ಹೊಟ್ಟೆ.
ಹಾ? ಯಾಕೆ ಏನು ಉದ್ದಕ್ಕೂ ಹಾಕೊಂಡು ಹೋಗಿದ್ಯಾ?
ಅದೇ ಹಂಗೆ ಯಾರು.
ಹಾಕ್ಬಿಡು, ಆಮೇಲೆ ಡಿವೈಡ್ ಮಾಡಕ್ಕ.
ಆ ಬಾಗಿಲು ಜಾಸ್ತಿ ಬೇಕಲ್ಲಮ್ಮ.
ಸಾಕು, ಹಿಂಗೊಂದು ಹಾಕಕ್ ಸಾಕಲ್ವ?
ಹಿಂಗ್ ಹಾಕಿ, ಹಿಂಗ್ ಹಾಕಿ, ಹಿಂಗ್ ಹಾಕಿ.
ಹಂಗೆ ಹಾಕಲ್ಲ, ಯಾಕಂದ್ರೆ ಹೂವು ಬಂದಿಲ್ಲ ನಮ್ಮ ಅಲ್ಲಿ. ಪ್ಲಾಸ್ಟಿಕ್ ಹೂವು ಹಿಂಗೆ ದೊಡ್ಡದಾಗ ಬಂದೈತೆ, ಅದ್ರ ಬದಲು ಹಿಂಗೆ ಮಧ್ಯಕ್ಕೆ ಹಿಂಗೆ ಒಂದು ಹಾಕೋದಷ್ಟೇ ಹಾರ ಅದನ್ನ.
ಮದ್ದಿಗೆ ಹಾಕಿದ್ರೆ ಅಷ್ಟೇ ಸಾಕು.
ಸಾಕು, ಚೆನ್ನಾಗಿ ಮತ್ತೆ.
ಹಿಂಗ್ ಹಾಕಕ್ಕೆ ಅಷ್ಟೇ.
ಆಗ ಅಲ್ಲಿಗೊಂದು ಮತ್ತೆ ಇಲ್ಲಿ ದೇವ್ರ ಮನೆಗೊಂದು, ಫೋಟೋಕ್ಕೊಂದು ಹಾಕಿ ಸಾಕು. ಉದ್ದಕ್ಕೆ ಎತ್ಬಿಡ್ಬೇಕಾ, ಡಿವೈಡ್ ಮಾಡ್ತೀನಿ ನೋಡು. ಬರಕ, ಊಟ ಮಾಡಿಸ್ತೀನಿ ಗುಂಡು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಅಕ್ಕ ಬಂದಳು ಆ್ಯಂಡ್ ಭಾವ ಮತ್ತು ಅಮ್ಮ, ಹುಡುಗರು ಎಲ್ಲರೂ ಬಂದರು. ಸೊ ಊಟನೂ ಸಹ ಮುಗಿಸ್ಕೊಂಡು ಎಲ್ಲರೂ ಅಮ್ಮ ಹಂಗೆ ಹಾರಗಳೆಲ್ಲ ಹಾಕೊಟ್ರು, ಬಾಗ್ಲಿಗೆಲ್ಲ ಹಾರ ಹಾಕ್ಬೇಕಲ್ಲ, ಸೊ ಹಾಗಾಗಿ ಹಾರ ಎಲ್ಲ ಹಾಕ್ಕೊಟ್ರು. ಹಾಗೆ ನನ್ನ ಫ್ರೆಂಡು ಸಹ ಊಟ ಮುಗಿಸ್ಕೊಂಡು ಪಾಪ ಮನೆಗೆ ಹೋದರು. ತುಂಬಾ ಟಯರ್ಡ್ ಆಗಿದ್ರು ಅವ್ರು, ಬೆಳಗ್ಗೆನೇ ಬಂದರು, ತುಂಬ ಕೆಲಸ ಮಾಡಿಕೊಟ್ರು, ತುಂಬಾ ಖುಷಿ ಆಯಿತು. ಸೊ ಅದಕ್ಕೆ ಅನ್ಸುತ್ತೆ ಹೇಳೋದು, ನಾನು ಹೇಳ್ದಂಗೆ ಫ್ರೆಂಡು, ಅಕ್ಕ, ತಂಗಿ ಈ ಥರ ಇದ್ದರೆ ಎಷ್ಟು ಹೆಲ್ಪ್ ಮಾಡಿಕೊಡ್ತಾರೆ ನಮ್ಮ ಕೆಲಸಕ್ಕೆಲ್ಲ ಅಂದರೆ ನಿಜವಾಗ್ಲೂ ಅದನ್ನು ನಾನು ಇರೋವರೆಗೂ ನೆನಪಲ್ಲಿ ಇಟ್ಕೊತೀನಿ. ಸೊ ನನ್ನ ಫ್ರೆಂಡು ಪಾಪ ಅವ್ರು ತುಂಬಾ ಹೆಲ್ಪ್ ಮಾಡಿಕೊಟ್ರು. ನಾನು ಒಬ್ಬಳೇ ಇರೋದು, ಸೊ ಎಷ್ಟು ಹೆಲ್ಪ್ ಮಾಡಿಕೊಟ್ರು ಅಂದರೆ ನಿಜವಾಗ್ಲೂ ನನ್ನ ಲೈಫಲ್ಲಿ ಮರೆಯಲ್ಲ. ಸತ್ಯನಾರಾಯಣ ಪೂಜೆ ಅಂದಮೇಲೆ ನಿಮಗೆ ಗೊತ್ತಿರುತ್ತೆ, ತುಂಬ ಕೆಲಸ ಇರುತ್ತೆ ಮನೆಗೆ.
ಒಂದು ವಾರದಿಂದ ಮನೆಗೆಲ್ಲ ಕೆಲಸ ಮಾಡಿಕೊಂಡು ನಾನು ಸೊ ಈ ಥರ ಇತ್ತು. ಆ್ಯಂಡ್ ನನ್ನ ಅಕ್ಕಂದಿರು ಮುಂಚೆಗೆ ಬರಬೇಕು ಅಂದರೆ ಪಾಪ ಅವ್ರ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಒಂದಿನ ಮುಂಚೆ ಬಂದಿದ್ದೆ, ನನಗೆ ತುಂಬಾ ಖುಷಿ. ಪಾಪ ಬಂದು ಪಟ ಪಟ ಅಂತ ಎಲ್ಲನೂ ಮಾಡಿ ಆ್ಯಂಡ್ ಬೆಳಗ್ಗೆಗೆ ಏನೇನು ಬೇಕೋ ಅಡುಗೆಗೆ ಎಲ್ಲನೂ ಸಹ ಹಚ್ಚಿಟ್ಟು, ತರಕಾರಿಗೆ ಆಗಿರ್ಬೋದು ಪಲಾವ್ಗೆಲ್ಲ ಎಲ್ಲನೂ ಹಚ್ಚಿಟ್ಟು ನಂತರ ನಾವು ಹುಡುಗರ್ನಿಗೆಲ್ಲ ಊಟ ಮಾಡಿಸಿ ಅವರೆಲ್ಲ ಮನ್ಗಿಸಿ ನಂತರ ನೋಡ್ತಾ ಇರ್ಬೋದು ಇಲ್ಲಿ ನಾವು ಒಬ್ಬಟ್ಟನ್ನ ಮಾಡೋಕ್ಕೆ ಕುತ್ಕೊಂಡಿರೋದು. ಆಲ್ಮೋಸ್ಟ್ ಒಂದು 10-11 ಓ ಕ್ಲಾಕ್ ಆಗುತ್ತೇನೋ ನಾವು ಒಬ್ಬಟ್ಟು ಮಾಡೋಕ್ಕೆ ಕುತ್ಕೊಂಡಿದ್ದು. ಸೊ ಒಬ್ಬಟ್ಟೊಂದು ಸುಟ್ಬಿಟ್ರೆ ನಮಗೆ ಬೆಳಗ್ಗೆ ಎದ್ದು ಇನ್ನು ಅಡುಗೆ ಮಾಡೋಕ್ಕೆ ಸರೋಗುತ್ತೆ ಅಂದ್ಬಿಟ್ಟು ಸೊ ಒಬ್ಬಟ್ಟೆಲ್ಲ ಸುಡ್ತಾಯಿದ್ದೀವಿ ಮಾತಾಡ್ಕೊಂಡು ಹಾಗೆ ಅಮ್ಮ, ನಾನು ಮತ್ತು ಅಕ್ಕ, ನನ್ನ ದೊಡ್ಡಕ್ಕ ಇಷ್ಟು ಜನನು ಊಟ ಎಲ್ಲ ಮುಗಿಸ್ಕೊಂಡು ಫೈನಲ್ ಲಾಸ್ಟಿಗೆ 11 ಗಂಟೆಗೆ ಒಬ್ಬಟ್ಟು ತಟ್ಟಕ್ಕೆ ಕುತ್ಕೊಂಡ್ವಿ. ಸೊ ಒಬ್ಬಟ್ಟೆಲ್ಲ ತುಂಬಾ ಚೆನ್ನಾಗಿ ಬಂತು, ಖುಷಿ ಆಯಿತು. ಸೊ ಒಂದು ಒಬ್ಬಟ್ಟು ಸಹ ಏನು ಹಾಳಾಗೋದಾಗಲಿ ಈ ಥರ ಆಗಲಿಲ್ಲ. ಎಷ್ಟು ಚೆನ್ನಾಗಿ ಬಂತು ಅಂತ ತೋರಿಸ್ತೀನಿ ನಾನು ಒಬ್ಬಟ್ಟೆಲ್ಲ ಎಷ್ಟು ಚೆನ್ನಾಗಿ ಬಂತು ಅಂತ. ಸೊ ಸಖತ್ತಾಗಿ ಬಂತು. ಮಾತಾಡ್ಕೊಂಡ ಹಾಗೆ ಅಕ್ಕ ತಂಗಿದ್ರೆಲ್ಲ ಮಾತಾಡ್ಕೊಂಡು ಹಿಂಗೆ ಮಾಡ್ತಾಯಿದ್ವಿ.
ಅಂದ್ರೆ ಇಬ್ರಲ್ಲಿ ಹೌದು ಹೌದು ಕಣೆ, ಹಿಂಗಿಕ್ಕಬೇಕು ಹೆಂಗೇಳು, ಒಂದೇ ಸಲ ಉಂಡೆ ತಗೋಬೇಕು, ಒಂದೇ ಸಲ ಯಾರು ಪಟ್ ಅಂತ ಹೇಳ್ತಾರೆ ಅಂತ ನೋಡ್ಬೇಕು.
ಓಕೆ ಫ್ರೆಂಡ್ಸ್, ಅಕ್ಕನೂ ನಾನು ಮಾತಾಡಿಕೊಂಡು ಸೊ ಯಾರು ಕಾಂಪಿಟೇಷನ್ ಮೇಲೆ ಯಾರು ಫಸ್ಟು ತಟ್ತಾರೆ ನೋಡೋಣ ಅಂದ್ಬಿಟ್ಟು ಹೂರ್ಣ ಸೊ ಕನ್ಕನ್ ಎತ್ಕೊಂಡು ಇಬ್ಬರು ಎತ್ಕೊಳೋದು. ಸೊ ಫಸ್ಟ್ ಯಾರು ತಟ್ತಾರೆ ನೋಡೋದು, ಈ ಥರ ಮಾತಾಡಿಕೊಂಡು ಇಬ್ಬರೂ ತಟ್ಕೊಂಡು ಕೊಡ್ತಾಯಿದ್ವಿ. ನನ್ನ ದೊಡ್ಡಕ್ಕ ಎಲ್ಲ ಸುಟ್ಟಿ ಸುಟ್ಟಿ ಇಟ್ಟರು. ಪಾಪ ನಿಂತ್ಕೊಂಡೇ ಸುಟ್ಬಿಟ್ರು. ಸ್ಟವ್ನ ಅಡಿಗೆ ಇಟ್ಕೊಳೋಣ ಅಂದ್ಕೊಂಡ್ವಿ, ಬೇಡ ನಿಂತ್ಕೊಂಡೆ ಸುಡೋಣ, ಅದೆಲ್ಲ ರಿಸ್ಕು ಮತ್ತು ಅಂದ್ಬಿಟ್ಟು ಪಾಪ ಅವ್ರು ನಿಂತ್ಕೊಂಡು ಅಷ್ಟು ಒಬ್ಬಟ್ಟು ಸಹ ಸುಟ್ಟರು. ಸೊ ನಾವಿಬ್ಬರು ತಟ್ಕೊಟ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ಒಬ್ಬಟ್ಟು ಸುಟ್ಟ ಮೇಲೆ ಅಮ್ಮ ಫುಲ್ ಹಿಂಗೆ ಫೋಲ್ಡ್ ಮಾಡಿ ನಾನು ಕವರ್ ತರಿಸಿದೆ ಅಲ್ವಾ, ಸೊ ಆ ಕವರ್ ಒಳಗೆ ಇಡ್ತಾಯಿದ್ದಾರೆ. ಸೊ ನನಗೆ ಒಂದು ಖುಷಿಯಾಗಿದೆ ಏನಂದರೆ ಒಂದು ಒಬ್ಬಟ್ಟು ಸಹ ಹಾಳಾಗ್ದಂಗೆ ಎಷ್ಟು ಚೆನ್ನಾಗಿ ಬಂತು ಗೊತ್ತಾ. ನಾವು ಮಾಡಿರೋ ಒಬ್ಬಟ್ಟು ಒಂದೊಂದ್ಸಲ ಹಾಳಾಗ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ. ಸೊ ನನಗೇನು ಗೊತ್ತಾ, ನಾನು ಒಬ್ಬಟ್ಟು ಮಾಡಿದ್ರೆ ತುಂಬಾ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ನಾನು ಯಾವಾಗ ಮಾಡಿದ್ರು ಅಷ್ಟೇ, ಅದೊಂದು ಖುಷಿ. ಇಷ್ಟು ಒಬ್ಬಟ್ಟು ಒಂದು ಆಲ್ಮೋಸ್ಟ್ ಒಂದು 180-200 ಒಬ್ಬಟ್ಟಾಗಿದೆ, ಚೆನ್ನಾಗಿ ಬಂದಿತ್ತು ಒಬ್ಬಟ್ಟೆಲ್ಲ. ಇನ್ನು ಒಬ್ಬಟ್ಟೆಲ್ಲ ಸುಟ್ಟು ಸೊ ಈ ಥರ ಒಂದು ಕವರ್ ಒಳಗೆ ಒಬ್ಬಟ್ಟನ್ನ ಹಾಕಿ ಫೋಲ್ಡ್ ಮಾಡಿ ಎಲ್ಲನೂ ಸಹ ಇಟ್ವಿ. ನನ್ನ ಅಕ್ಕ ನೋಡ್ತಾ ಇರ್ಬೋದು, ನೋಡಿದ್ರಲ್ಲ ಎಷ್ಟಾಗಿದೆ ಅಂದ್ಬಿಟ್ಟು ಎಣಿಸ್ತಾ ಇದ್ಲು. ಸೊ ಈ ಥರ ಒಂದು ನೋಡಿದೆ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು. ಸೊ ಅದೊಂದು ಖುಷಿ ಆಯಿತು, ಒಬ್ಬಟ್ಟೆಲ್ಲ ಚೆನ್ನಾಗಿ ಬಂತು. ಆ್ಯಂಡ್ ಹೂರ್ಣನೂ ಅಷ್ಟೇ ಒಂದು 7 ಆಗೋಷ್ಟೇನೋ ಹೂರ್ಣ ಮಿಕ್ತು, ಕನಕ ಖಾಲಿಯಾಗೋಯ್ತು. ಅದನ್ನು ಹಂಗೆ ಫ್ರಿಜ್ಗೆ ಎತ್ತಿಟ್ವಿ. ಮತ್ತು ಒಂದು 7-6 ಒಬ್ಬಟ್ಟಾಗೋಷ್ಟು ನೋಡಿ ಅಲ್ಲಿ ಇದೆಯಲ್ಲ ಅದೇನೆ ಅಷ್ಟೇ ಮಿಕ್ಕಿದ್ದು. ಸೊ ಮನೆಗೆ ಕನಕ ಮಿಕ್ಕಬಾರ್ದಂತೆ, ಹೂರ್ಣ ಮಿಕ್ಕಬೇಕಂತೆ ಒಳ್ಳೇದಂತ ಹೇಳ್ತಾರೆ. ಸೊ ಈ ಥರ ಹೂರ್ಣ ಮಿಕ್ಕಿತ್ತು, ಒಂದು 7 ಆಗೋಷ್ಟು ಉಂಡೆ ಮಾಡಿಟ್ಟಿದ್ದು, ಅದೊಂದು 7 ಉಂಡೆ ಆಗೋಷ್ಟು ಮಿಕ್ಕಿತ್ತು. ಸೊ ಕನಕ ಖಾಲಿ ಆಗೋಯ್ತು, ಅದನ್ನು ಹಂಗೆ ಫ್ರಿಜ್ಗೆ ಎತ್ತಿಟ್ಟಿದ್ವಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಅಕ್ಕ ಹೂರ್ಣ ಮಿಕ್ಕಿತ್ತು ಅಂದ್ಬಿಟ್ಟು ಟೇಸ್ಟ್ ಮಾಡ್ತಾಯಿದ್ಲು, ಯಾವ ರೀತಿ ಬಂದಿದೆ ಸ್ವೀಟೆಲ್ಲ ಅಂತ. ನನ್ನ ದೊಡ್ಡಕ್ಕ ಟೇಸ್ಟ್ ಮಾಡ್ತಾಯಿತ್ತು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸತ್ಯನಾರಾಯಣ ಪೂಜೆಗೆ ಯಾವ ರೀತಿ ಪ್ರಿಪ್ರೇಷನ್ನ ಮಾಡ್ಕೊಂಡ್ವಿ ಅಂತ. ಸೊ ಇನ್ನು ಇಲ್ಲಿ ಬಂದು ಸೊ ನಾನು ನಮ್ಮ ಹೂವು ಪೊಣ್ಸಿದ್ದೆಲ್ಲ ಹೂವು ಎಲ್ಲ ಹಾಗೆ ಇತ್ತು. ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಂಬಿಡೋಣ, ಕಸ ಗುಡಿಸು, ನಾನು ನೆಲ ಒರೆಸಿ ಎಲ್ಲ ಮನಗ್ಬಿಡೋಣ ಅಂತ ಎಲ್ಲನೂ ಪ್ಲ್ಯಾನ್ ಹಾಕ್ಕೊಂಡು ಸೊ ಇನ್ನು ನಾವು ಹೂರ್ಣ ಅಂದರೆ ಒಬ್ಬಟ್ಟು ತಟ್ಟ ಕೂತ್ಕೊಂಡಿದ್ದು 10:30ಗೆ ಅಂದರೆ ನಾವು ಒಬ್ಬಟ್ಟೆಲ್ಲ ಮಾಡಿ ಎದ್ದಿದ್ದು 11:30 ಆಗಿತ್ತು. ಸೊ ಗೈಸ್, ನೋಡಿದ್ರಲ್ಲ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸತ್ಯನಾರಾಯಣ ಪೂಜೆ ಯಾವ ರೀತಿ ಮಾಡಿದ್ವಿ, ನಮ್ಮ ಮನೆಗೆ ಯಾವ ರೀತಿ ಸತ್ಯನಾರಾಯಣ ಪೂಜೆ ಆಯಿತು ಅಂದ್ಬಿಟ್ಟು ನೆಕ್ಸ್ಟ್ vlog ಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ಒಂದು vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಒಂದು ವೀಡಿಯೋ ಇಷ್ಟ ಆಯಿತು like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.